ಬಂಜಾರಾ ಸಮಾಜದಿಂದ ವಿಶಿಷ್ಟವಾಗಿ ಹೋಳಿ ಆಚರಣೆ. ಬಸವಕಲ್ಯಾಣ ತಾಲೂಕಿನ ಕಲ್ಕೋರ ದೇವಿ ತಾಂಡದಲ್ಲಿ ಶನಿವಾರ ಹೋಳಿ ಹಬ್ಬವನ್ನು ವಿಶೇಷ ಹಾಗೂ ವಿಶಿಷ್ಟವಾಗಿ ಆಚರಣೆ ಮಾಡಲಾಯಿತು. ಕಲ್ಕೋರ ದೇವಿ ತಾಂಡದಲ್ಲಿ ಹೋಳಿ ಹಬ್ಬದ ನಿಮಿತ್ತ ಶನಿವಾರ ರಾತ್ರಿ ಹತ್ತು ಗಂಟೆಯವರೆಗೆ ಬಂಜಾರಾ ಸಮಾಜದಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಹೋಳಿ ಹುಣ್ಣಿಮೆಯ ರಂಗಿನಾಟದ ಹಿನ್ನೆಲೆಯಲ್ಲಿ ತಾಂಡದಲ್ಲಿ ಶನಿವಾರ ದಿನವಿಡೀ ಮಹಿಳೆಯರು, ಪುರುಷರು ಸೇರಿದಂತೆ ಯುವಕರು ರಂಗಿನಾಟದಲ್ಲಿ ತೊಡಗಿದ್ದು, ಇದೇ ವೇಳೆ ಮಹಿಳೆಯರು ಹಾಗೂ ಪುರುಷರು ಪ್ರತ್ಯೇಕವಾಗಿ ಸಾಂಪ್ರದಾಯಿಕವಾಗಿ ಬಂಜಾರ ಹಾಡುಗಳಿಗೆ ನೃತ್ಯ ಮಾಡುವ ಮೂಲಕ ವಿಶೇಷವಾಗಿ ಗಮನ ಸೆಳೆದರು. ಶನಿವಾರ ರಾತ್ರಿ ಹತ್ತು ಗಂಟೆಯವರೆಗೆ ಜರುಗಿದ ಹೋಳಿ ಹುಣ್ಣಿಮೆಯ ರಂಗಿನಾಟದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ತಾಂಡಾದ ಆರಾಧ್ಯ ದೇವತೆಯಾಗಿರುವ ಮರಿಯಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಮಹಿಳೆಯರು ಹಾಗೂ ಪುರುಷರಿಂದ ನಡೆದ ಒಂದು ವಿಶೇಷ ಸ್ಪರ್ಧೆ ಗಮನ ಸೆಳೆಯಿತು. ಮೂರು ಅಡಿ ಆಳದಲ್ಲಿ ಹೂಳಲಾಗಿದ್ದ ಕಟ್ಟಿಗೆಯ ಗೂಟವೊಂದು ಪುರುಷರು ಕೀಳಬೇಕು. ಇದನ್ನು ಪುರುಷರು ಕೀಳುವಾಗ ಹಿಂದೆ ನಿಂತಿದ್ದ ಮಹಿಳೆಯರು ಗೂಟ ಕೀಳುವ ಪುರುಷರಿಗೆ ಕಟ್ಟಿಗೆಯಿಂದ ಹೊಡೆಯುತ್ತಾರೆ. ಆದರೆ ಇದನ್ನು ಲೆಕ್ಕಿಸದೆ ಪುರುಷರು ಆ ಗೂಟವನ್ನು ಕೀಳಬೇಕು ಎನ್ನುವ ಸ್ಪರ್ಧೆ ಆಯೋಜಿಸಲಾಗಿತ್ತು. ಸುಮಾರು ಒಂದು ಗಂಟೆಗಳ ಕಾಲ ನಡೆದ ಸ್ಪರ್ಧೆಯಲ್ಲಿ ಪುರುಷರು ಮಹಿಳೆಯರಿಂದ ಕಟ್ಟಿಗೆಯಿಂದ ಹೊಡೆತ ತಿನ್ನುವ ಜೊತೆಗೆ ಕೊನೆಗೆ ಗೂಟ ಕೀಳುವಲ್ಲಿ ಯಶಸ್ವಿಯಾದರು. ಇದಕ್ಕೂ ಮುನ್ನ ತಾಂಡಾದ ದೇವಿ ಮಂದಿರದ ಪರಿಸರದಲ್ಲಿಯೇ ಪುರುಷರು ಹಾಗೂ ಮಹಿಳೆಯರಿಂದ ಬಂಜಾರ ಹಾಡುಗಳ ಮೇಲೆ ನೃತ್ಯ ಕಾರ್ಯಕ್ರಮ ಜರುಗಿತು. ದಿನವಿಡೀ ನಡೆದ ಕಾರ್ಯಕ್ರಮದಲ್ಲಿ ಕರ್ನಾಟಕ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರು ಆಗಿರುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲ್ಕಂಠ ರಾಠೋಡ, ಬಸವಕಲ್ಯಾಣ ತಾಲೂಕಾ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಯಶೋಧ ರಾಠೋಡ, ಪ್ರಮುಖರಾದ ಶಶಿಕಾಂತ್ ರಾಠೋಡ, ಸುನಿಲ್ ರಾಠೋಡ್ ಸೇರಿದಂತೆ ತಾಂಡಾದ ಪ್ರಮುಖರು, ಗಣ್ಯರು ಹಾಗೂ ಮಹಿಳೆಯರು ಉಪಸ್ಥಿತರಿದ್ದರು.